ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬುದನ್ನ ನಂಬಿದ ನಾವು ಕಳೆದ 2 ವರ್ಷಗಳಿಂದ ನಮ್ಮ ಕನ್ನಡ ಕೌಸ್ತುಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿಕೊಂಡು ಬಂದಿರುವುದು ತಮಗೆಲ್ಲ ತಿಳಿದ ವಿಚಾರವಾಗಿದೆ. ಅದರಂತೆ ಈ ಬಾರಿಯೂ ನವೆಂಬರ್ 1 ಶನಿವಾರದಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಗರದ ಎಚ್ಎಂಎಸ್ ಲೇಔಟ್ನ ಕನ್ನಡ ಕೌಸ್ತುಭದಲ್ಲಿ ಕನ್ನಡ ಕಲರವ-೩ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಆದ ಕಾರಣ ಈ ಕಾರ್ಯಕ್ರಮದಲ್ಲಿ ನಡೆಯುವ ಕವಿಗೋಷ್ಠಿಗೆ ಕವಿತೆಗಳನ್ನು ಆಹ್ವಾನಿಸಲಾಗಿದೆ. ಹಾಗೆಯೇ ಅದರೊಟ್ಟಿಗೆ ಕನ್ನಡ ಗೀತೆಗಳ ಗಾಯನವೂ ಸಹ ಇರುತ್ತದೆ. ಆಸಕ್ತ ಕನ್ನಡಿಗರು ತಮ್ಮ ಕವಿತೆಗಳನ್ನು ಈ ಕೆಳಗಿನ ಸಂಖ್ಯೆಗೆ ಕಳುಹಿಸಿ, ಹಾಗೆಯೇ ಕನ್ನಡ ಗೀತ ಗಾಯನದಲ್ಲಿ ಭಾಗವಹಿಸುವವರು ತಮ್ಮ ಹೆಸರನ್ನ ನೋಂದಾಯಿಸಲು ಈ ಮೂಲಕ ಕನ್ನಡಾಭಿಮಾನಿಗಳಾದ ನಾವು ಕೋರುತ್ತಿದ್ದೇವೆ. ಬನ್ನಿ, ಎಲ್ಲರೂ ಸೇರಿ ಕನ್ನಡ ಹಬ್ಬವನ್ನ ಸಂಭ್ರಮಿಸೋಣ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 9731879840. ಡಿ ಶಬ್ರೀನಾ ಮಹಮ್ಮದ್ ಅಲಿ, ಲೇಖಕರು, ಚಳ್ಳಕೆರೆ.